ಸರ್ ನಮಸ್ತೆ, ವಿ ಎಚ್ ಕಾರ್ಸಿಂದ ಧನಂಜಯ ಮಾತಾಡೋದು. ನಮ್ಮಲ್ಲಿ ಯುಗಾದಿಗೆ ಮೂರು creta ತಂದಿದ್ದೀವಿ ಸರ್. ಎರಡು ಟಾಪ್ ಎಂಡ್ ಇದೆ, ಒಂದು ಮಿಡ್ ವರ್ಷನ್ ಇದೆ. ಎರಡು ಟ್ವೆಂಟಿ ಟೂ ಮಾಡಲು, ಇದೊಂದು ಫಿಫ್ಟೀನ್ ಮಾಡಲು. ಲೋ ಬಜೆಟ್ ಕೇಳಿದವರಿಗೆ ಈ ಗಾಡಿ ಇದೆ, ಚೂರು ಹೈ ಪ್ರೈಸ್ ಕೇಳಿದವರಿಗೆ ಆ ಗಾಡಿ ಇದೆ, ಇನ್ನೊಂದು ಸ್ವಲ್ಪ ಹೈ ಪ್ರೈಸ್ ಟಾಪ್ ಎಂಡ್ ಕೊಡಿ ಅನ್ನೋರಿಗೆ ಈ ಗಾಡಿ ಇದೆ. ನೋಡಿ, ನಮ್ಮ ಹತ್ರ ಇರೋದು ಟ್ವೆಂಟಿ ಟೂ ಮಾಡಲು, ಟಾಪ್ ಎಂಡ್ ಎಸ್ ಎಕ್ಸ್ ಇದು. ಇಪ್ಪತ್ನಾಲ್ಕು ಲಕ್ಷ ಶೋರೂಮ್ ರೇಟ್ ಇರೋದು. ಇದು ಬರೀ ಮೂವತ್ತು ಸಾವಿರ ಓಡಿದೆ. Diesel variant, top end vehicle, S X O option ಇದು. ವೈಟ್ ಕಲರ್ ಗಾಡಿ, ಎಲ್ಲೂ ಸ್ಕ್ರಾಚಸ್ ಡೆಂಟ್ಸ್ ಏನೂ ಇಲ್ಲ. ಶೋರೂಮ್ ಹಿಸ್ಟ್ರಿ ಇದೆ, accident free vehicle. Final to final sir, ಇದು ಹದಿನೇಳುವರೆ ಲಕ್ಷ ಕೊಡ್ತಾ ಇದ್ದೀವಿ. ಇಂಟ್ರೆಸ್ಟ್ ಇರೋ ಬೈ ಮಾಡ್ಬೋದು. ಹದಿನಾರು ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ, ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ ಮಾಡಿ ಫುಲ್ ಲೋನ್ ಮಾಡಿಸ್ಕೊಡ್ತೀವಿ. ಫುಲ್ಲಿ ಟಾಪ್ ಎಂಡ್ ಗಾಡಿ ಇದು. ಇಂಟ್ರೆಸ್ಟ್ ಇರೋ ಬೈ ಮಾಡಿ. ಹಾಗೆ ನಮ್ಮ ಹತ್ರ ಇನ್ನೊಂದು creta ಇದೆ, two thousand twenty two ಮಾಡಲು. ನೋಡ್ತಾ ಇರ್ಬೋದು ಈ ಗಾಡಿ. ಈ ಗಾಡಿ ನಿಮಗೆ ಇದು ಮಿಡ್ ವರ್ಷನ್ ಇದು.
Fancy number.
Creta E plus diesel, one point five diesel. ಇದರಲ್ಲಿ ನಿಮಗೆ ಫ್ಯಾನ್ಸಿ ಆಫ್ಟರ್ ಮಾರ್ಕೆಟ್ ಅಲೈಸ್ ಹಾಕಿದ್ದಾರೆ, ಮತ್ತೆ ಸೀಟ್ ಕವರ್ ಹಾಕಿದ್ದಾರೆ, ಮತ್ತೆ ಟಚ್ ಸಿಸ್ಟಮ್ ಇದೆ ಗಾಡಿನಲ್ಲಿ. ಏನೂ ಹಾಕಾಗಿಲ್ಲ, ಎಲ್ಲ ಕಸ್ಟಮರ್ ಫಿಟ್ ಮಾಡಿಸಿದ್ದಾರೆ. ಹಾಗಾಗಿ ನೋಡ್ತಾ ಇರ್ಬೋದು, ನಿಮಗೆ ಒಳ್ಳೆ ಅಲೈಸ್, ಫ್ಯಾನ್ಸಿ ಅಲೈಸ್ ಇದೆ, ಆಫ್ಟರ್ ಮಾರ್ಕೆಟ್ ಇದು. ಮತ್ತೆ ಗಾಡಿ ಒರಿಜಿನಲ್ ಇದೆ, ಶೋರೂಮ್ ಹಿಸ್ಟ್ರಿ ಇದೆ. ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲು, ಮಿಡ್ ವೇರಿಯಂಟ್ ಇದು. ಶೋರೂಮ್ ಅಲ್ಲಿ ಹದಿನಾರು ಲಕ್ಷ ಇದೆ. ಫೈನಲ್ ಟು ಫೈನಲ್ ಹದಿಮೂರು ಲಕ್ಷ ಕೊಡ್ತೀವಿ. ಹನ್ನೊಂದುವರೆ ಲಕ್ಷ ಲೋನೇ ಕೊಡಿಸ್ತೀವಿ. ಇದಕ್ಕೆ ಒಂದೂವರೆ ಲಕ್ಷ ಡೌನ್ ಪೇಮೆಂಟ್, ಈ ಗಾಡಿನ ಲೋನ್ ಮಾಡಿಸ್ಕೊಡ್ತೀವಿ. ಇದು ಡೀಸೆಲ್ ಗಾಡಿ ಇದೆ.
ಟ್ವೆಂಟಿ ಟೂ ಮಾಡಲ್ ಬರೀ ಹದಿಮೂರುವರೆ.
ಹೌದು, ಬರೀ ಮೂವತ್ತು ಸಾವಿರ ಓಡಿದೆ ಅದು.
ನೋಡಿ ಫ್ರೆಂಡ್ಸ್, ಬರೀ ತರ್ಟಿ ತೌಸಂಡ್ ಓಡಿರೋದು, twenty two model diesel vehicle, ಅದು ಬರೀ ಹದಿಮೂರುವರೆ ಲಕ್ಷ ಅಷ್ಟೇ. ನೀವು ನೋಡ್ಬೋದು, ಎರಡೂವರೆ ಲಕ್ಷ ಫಿಟ್ಟಿಂಗ್ಸೇ ಇದೆ ಗಾಡೀಲಿ. ಓಕೆ, ಇನ್ನೊಂದು creta ಬಗ್ಗೆ ಹೇಳಿ ಸರ್.
ಹಾಗೆ ನಮ್ಮ ಹತ್ರ ಇನ್ನೊಂದು ಮರೂನ್ ಕಲರ್ creta ಬಂದಿದೆ.
ಓಕೆ
ಇದು single S X, two thousand fifteen ಅಲ್ಲಿ ಇದು top end S X variant, diesel vehicle, ಎಪ್ಪತ್ತೆರಡು ಸಾವಿರ ಓಡಿದೆ.
okay sir okay
ಶೋರೂಮ್ ಇದೆ, ಒರಿಜಿನಲ್ ಗಾಡಿ, ಯಾವ್ದು ರೀಪೇಂಟ್ ಆಗಿಲ್ಲ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಸಿಂಗಲ್ ಇದನ್ನು ಮೂರು ಗಾಡಿನೂ ಸಿಂಗಲ್ ಓನರ್. ಗಾಡಿ ಎಪ್ಪತ್ತೆರಡು ಸಾವಿರ ಓಡಿದೆ. ಫೈನಲ್ ಟು ಫೈನಲ್ ಎಂಟೂವರೆ ಲಕ್ಷ ಹೇಳ್ತಾ ಇದೀವಿ. ಎಂಟು ಇಪ್ಪತ್ತೈದು ಬಂದ್ರೆ ಫೈನಲ್ ಕೊಡ್ತೀವಿ. ಏಳು ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ. ಇಂಟ್ರೆಸ್ಟ್ ಬೈ ಮಾಡ್ಬೋದು. ಗಾಡಿ ತುಂಬಾ ಚೆನ್ನಾಗಿದೆ. ಇಂಟೀರಿಯರ್ ಆಗಲಿ ಔಟ್ ಸೈಡ್ ಆಗಲಿ ತುಂಬಾ ಚೆನ್ನಾಗಿದೆ. ಯಾರು ಇಂಟ್ರೆಸ್ಟ್ ಇರೋರು ಫೋನ್ ಮಾಡಿ. ಫೋಟೋಸ್ ಬೇಕಾದ್ರೆ ಶೇರ್ ಮಾಡ್ತೀನಿ, ಲೊಕೇಶನ್ ಶೇರ್ ಮಾಡ್ತೀನಿ, ಬಂದು ವಿಸಿಟ್ ಮಾಡ್ಬೋದು. ನಮ್ಮಲ್ಲಿ ಎಲ್ಲ ಕಂಪ್ನಿ ಸರ್ವಿಸ್ ಆಗಿರ್ತವೆ. ಶೋರೂಮ್ ಸರ್, ಇದು ಫೈನಲ್ ಟು ಫೈನಲ್ ಎಂಟೂವರೆ ಬೇಕು.
ಸರ್ ಇದ್ರ ಪ್ರೈಸು?
ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಗಾಡಿ ಕೊಡ್ತೀವಿ.
ಎಂಟು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ fifteen model top end Creta S X C R D I diesel.
ಹೌದು, Diesel,
ಅದು ಬರೀ ಎಪ್ಪತ್ತು ಸಾವಿರ ಓಡಿರೋ ಗಾಡಿ, ಮಿಂಟ್ ಕಂಡೀಷನ್ ಗಾಡಿ.
ಮಿಂಟ್ ಕಂಡೀಷನ್ ಗಾಡಿಗಳಿಲ್ಲ,
ಅದನ್ನು ನೋಡ್ತಾ ಇರ್ಬೋದು, ಮರೂನ್ ರೆಡ್, ತುಂಬಾ ನೀಟ್ ಇದೆ ಗಾಡಿ.
Top end vehicle.
Okay sir. Sir ಇನ್ನೊಂದು ಮತ್ತೊಂದು.
ಈ ಯುಗಾದಿಗೆ ಒಳ್ಳೊಳ್ಳೆ ವೆಹಿಕಲ್ಸ್ ತರಿಸಿದ್ದೀವಿ.
ಓಕೆ ಸರ್.
ಹಾಗೆ ಬೆಸ್ಟ್ ರೇಟಲ್ಲಿ ಕೊಡ್ತಾ ಇದೀನಿ.
ಹಾ
ಮತ್ತೆಲ್ಲ ಕಂಪ್ನಿ ಸರ್ವಿಸ್ ಇರುತ್ತೆ, ಮತ್ತೆ ಪ್ರೆಸೆಂಟ್ ಸರ್ವಿಸ್ ಆಗಿದೆ ಗಾಡಿಗಳೆಲ್ಲ, ಯಾವ ಸರ್ವಿಸ್ ಮಾಡೋಂಗಿಲ್ಲ.
ಹ್ಮ್
ನಮ್ಮ ಹತ್ರ ಟಾಟಾ nexon, ಟಾಟಾ ಕಂಪ್ನಿ ಬೇಕು ಅನ್ನೋರಿಗೆ ನಮ್ಮ ಹತ್ರ ಎರಡು ಟಾಟಾ nexon ಬಂದಿದೆ.
Two thousand twenty two model X Z plus S variant. ನಿಮಗೆ ಸನ್ರೂಫ್ ಬರುತ್ತೆ ಈ ಗಾಡಿನಲ್ಲಿ. ಮತ್ತೆ ಇದು fully top end, top end ವರ್ಷನೇ ಇದು. ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲು, ಓಡಿರೋದೇ ಬರೀ ಇಪ್ಪತ್ನಾಲ್ಕು ಸಾವಿರ. ನಿನ್ನೆ ತಾನೇ ಶೋರೂಮ್ ಸರ್ವಿಸ್ ಆಗಿದೆ. ನೆಕ್ಸ್ಟ್ ಮೂವತ್ತೈದು ಸಾವಿರಕ್ಕೆ ಹೋಗ್ಬೇಕಿದು ಸರ್ವಿಸ್ಗೆ. ನಿಮಗೆ ಸರ್ವಿಸ್ ಮಾಡ್ಸಂಗಿಲ್ಲ. ಪ್ರೆಸೆಂಟ್ ಇಪ್ಪತ್ನಾಲ್ಕು ಸಾವಿರ ಓಡಿದೆ ಇವಾಗ ಗಾಡಿ, ಒಂದ್ ರೂಪಾಯಿ ಖರ್ಚಿಲ್ಲ. ಶೋರೂಮ್ ಬೆಲೆ ಇದು ಹದಿನಾರುವರೆ ಲಕ್ಷ ಇದೆ, ನಾವಿದೆ ಹನ್ನೆರಡುವರೆ ಲಕ್ಷ ಹೇಳ್ತಾ ಇದೀವಿ. ಫೈನಲ್ ಟು ಫೈನಲ್ ಈ ವೆಹಿಕಲ್ನ ನಾವು ಹನ್ನೊಂದುವರೆ ಲಕ್ಷ ಬಂದ್ರೆ ಕೊಟ್ಬಿಡ್ತೀವಿ.
ಹನ್ನೊಂದುವರೆ ಲಕ್ಷಕ್ಕೆ ಡೀಸೆಲ್,
ಹನ್ನೊಂದುವರೆ ಲಕ್ಷಕ್ಕೆ ಡೀಸೆಲ್, twenty two model, one point five with sunroof, top end vehicle.
ಟ್ವೆಂಟಿ ಟೂ ಮಾಡಲ್ ಅದ್ರಲ್ಲೂ. Okay, Diesel vehicle ಸ್ನೇಹಿತರೆ ನೋಡಿ, ನಿಮ್ಗೆ ಒಳ್ಳೆ ಪ್ರೈಸ್ ಅಲ್ಲಿ ಒಳ್ಳೆ ಗಾಡಿ ಸಿಗ್ತಾ ಇದೆ.
ಹೌದು.
ಅದು ವೈಟ್ ಕಲರ್, ನೀವು ಡೈಮಂಡ್ ಕಟ್ ಅಲಾಯ್ಸ್ ಎಲ್ಲ ಇರುತ್ತೆ ಈ ವೆಹಿಕಲ್ ಅಲ್ಲಿ, fully loaded vehicle. Okay sir, ಮತ್ತೊಂದು nexon ಇದೆ ಇಲ್ಲಿ.
ಹಾಗೆ ನಮ್ಮ ಹತ್ರ Tata Nexon X Z plus dark edition ಇದು.
ಓ, ಡಾರ್ಕ್ ಎಡಿಷನ್ ಆಪ್ಷನಲ್ ಇದು sir.
ಹಾ, ಡಾರ್ಕ್ ಎಡಿಷನ್, limited edition, ತುಂಬಾ ಚೆನ್ನಾಗಿದೆ ಇದು.
Okay sir, okay
ಬ್ಲಾಕ್, ಪ್ಯೂರ್ ಬ್ಲಾಕ್ ಕೇಳೋರಿಗೆ ನಮ್ಮ ಹತ್ರ ಡಾರ್ಕ್ ಎಡಿಷನ್ ಒಂದು ಟಾಟಾ nexon petrol vehicle ಬಂದಿದೆ. ಬರೀ ಹತ್ತು ಸಾವಿರ ಕಿಲೋಮೀಟರ್ ಓಡಿದೆ. Two thousand twenty one model, twenty two model ಇದು.
okay
Two thousand twenty two model.
just ten thousand driven
ಇದರಲ್ಲೂ ನಿಮಗೆ ಜಸ್ಟ್ ಟೆನ್ ತೌಸಂಡ್ ಓಡಿದೆ. ಮತ್ತೆ ನಿಮಗೆ ಇದರಲ್ಲೂ ಸನ್ರೂಫ್ ಬರುತ್ತೆ, With sunroof ಬರುತ್ತೆ.
with sunroof. ನೋಡಿ ಸ್ನೇಹಿತರೆ, ಗಾಡಿ ತುಂಬಾ ಚೆನ್ನಾಗಿದೆ
ವಿತ್ ಸನ್ರೂಫ್ ನಿಮಗೆ ಬಕೆಟ್ ಶೀಟು ಬಕೆಟ್ ಶೀಟ್ ಇದೆ ವೆಹಿಕಲ್ ಅಲ್ಲಿ. ಬ್ಲ್ಯಾಕ್ ಇದೆ, ಬ್ಲ್ಯಾಕ್ ಬಕೆಟ್ ಶೀಟ್, ಬ್ಲ್ಯಾಕ್ ಕವರ್ ಇದೆ. ಫುಲ್ಲಿ ಟಾಪ್ ಎಂಡ್ ಗಾಡಿ. ಇಂಟ್ರೆಸ್ಟ್ ಇರೋ ಬೈ ಮಾಡಿ. ಲೋ ಓಡಿರೋರು, ಲೋ ಮೈಲೇಜ್ ಓಡಿರೋರು ಬೇಕು ಅಂದ್ರೆ ನಮ್ಮ ಹತ್ರ ಟೆನ್ ತೌಸಂಡ್ ಓಡಿರೋ ಗಾಡಿ, two thousand twenty two model Tata Nexon X Z plus dark edition.
Sir. ಇದ್ರ ಪ್ರೈಸು
ಇದು ಪ್ರೈಸು ನಾವು ಜಾಸ್ತಿ ಹೇಳ್ತಾ ಇಲ್ಲ, ಬರೀ ಹತ್ತುವರೆ ಲಕ್ಷ ಹೇಳ್ತಾ ಇದ್ದೀವಿ. ಯಾರು ಇಂಟ್ರೆಸ್ಟ್ ಬಂದ್ರೆ ಒಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಗಾಡಿ ಕೊಡ್ತೀನಿ. ಒಂಬತ್ತು ಲಕ್ಷನೂ ಲೋನ್ ಮಾಡಿಸ್ಕೊಡ್ತೀನಿ. ಇಂಟ್ರೆಸ್ಟ್ ಇರೋ ಬಂದು ಬೈ ಮಾಡ್ಬೋದು. ಹಾಗೆ ನಮ್ಮ ಹತ್ರ ಇನ್ನೊಂದು Innova Crysta two thousand eighteen model, single owner ಗಾಡಿ, ವಿ ವರ್ಷನ್ ಬಂದಿದೆ. ಒಂದ್ ಲಕ್ಷ ಎಂಬತ್ತು ಸಾವಿರ ಓಡಿದೆ. ಶೋರೂಮ್ ಹಿಸ್ಟ್ರಿ ಇದೆ, ಒರಿಜಿನಲ್ ಗಾಡಿ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಇಂಟೀರಿಯರ್ ತುಂಬಾ ಚೆನ್ನಾಗಿದೆ. ವೈಟ್ ಕಲರ್ ಗಾಡಿ, ಎಲ್ಲೋ ಸ್ಕ್ರಾಚಸ್ ಡೆಂಟ್ಸ್ ಏನೂ ಇಲ್ಲ. ತುಂಬಾ ಚೆನ್ನಾಗಿರೋಂಥ ವೆಹಿಕಲ್. ಈ ಟೊಯೋಟಾಗೆಲ್ಲ ಒಂದ್ ಲಕ್ಷ ಎರಡು ಲಕ್ಷ ಕಿಲೋಮೀಟರ್ ಎಲ್ಲ ಯಾವ ಲೆಕ್ಕನೂ ಇಲ್ಲ. ಯಾಕೆಂದ್ರೆ ಇದೆಲ್ಲ ಮ್ಯಾಟ್ರ್ ಅಲ್ಲ ಈ ಗಾಡಿಗೆ. ಈ ಗಾಡಿ ಕನಿಷ್ಠ ಪಕ್ಷ ಅಂದ್ರೆ ಏಳು ಲಕ್ಷ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ. ಐದು ಲಕ್ಷ ಇಂಜಿನ್ ವ್ಯಾರಂಟಿ ಶೋರೂಮ್ ಶೋರೂಮ್ ಅವರೇ ಕೊಡ್ತಿದ್ದಾರೆ. ಹಾಗಾಗಿ ಗಾಡಿನ ತಗೊಬೋದು ಅಂತ ನಾವ್ ಹೇಳ್ತಾ ಇದೀವಿ. ಟೊಯೋಟಾ ಕಂಪ್ನಿದು ಯಾವುದೇ ಇಂಜಿನ್ ಆಗ್ಲಿ ಮ್ಯಾಕ್ಸಿಮಮ್ ಹತ್ತು ಲಕ್ಷ ಓಡುತ್ತೆ. ಮಿನಿಮಮ್ ಹಿಂಗೆ ಓಡಿಸಿದ್ರೆ ಐದು ಲಕ್ಷ ಓಡುತ್ತೆ. ತುಂಬಾ ಚೆನ್ನಾಗಿ ಇಟ್ಕೊಂಡು ಓಡಿಸಿದ್ರೆ ಹತ್ತು ಲಕ್ಷ ಅಂತೂ ಓಡೇ ಓಡುತ್ತೆ. ನೋಡಿ, ಇಂಟ್ರೆಸ್ಟ್ ಬೈ ಮಾಡಿ. ಒಂದ್ ಲಕ್ಷ ಎಂಬತ್ತು ಸಾವಿರ ಓಡಿದೆ vehicle, white colour, V version, single owner. Interior seat ಆಗಲಿ, ಇಂಟೀರಿಯರ್ ತುಂಬಾ ಚೆನ್ನಾಗಿದೆ.
ಫೈನಲ್ ಟು ಫೈನಲ್ ಹದಿನೆಂಟುವರೆ ಹೇಳ್ತಾ ಇದೀವಿ. ಹದಿನೆಂಟು ಲಕ್ಷ ಬಂದ್ರೆ ಗಾಡಿ ಕೊಡ್ತೀವಿ.
ನೋಡಿ ಸ್ನೇಹಿತರೆ.
ಲೋನ್ ನಿಮಗೆ ಒಂದು ಹದಿನಾರು ಲಕ್ಷ ಆಗುತ್ತೆ.
ನೋಡಿ ಸ್ನೇಹಿತರೆ, two thousand eighteen ಮಾಡಲು ಇನೋವಾ ಕ್ರಿಸ್ಟಾ ವಿ, ಎರಡು ಲಕ್ಷ ಓಡಿದೆ ವೆಹಿಕಲ್, ತುಂಬಾ ನೀಟ್ ಇದೆ.
ಚೆನ್ನಾಗಿರೋದು.
ಏಟ್ ಸೀಟರ್ ವೆಹಿಕಲ್ ಇದು. ಮೈನ್ ಆಗಿ ಏಟ್ ಸೀಟರ್ ವೆಹಿಕಲ್, ತುಂಬಾ ನೀಟಾಗಿದೆ ವೆಹಿಕಲ್. ಆಮೇಲೆ ಮೈಂಟೆನೆನ್ಸ್ ಸಹ ಪ್ರತಿಯೊಂದು ಶೋರೂಮ್ ಅಲ್ಲೇ ಆಗಿರೋದು. ಇದ್ರ ಪ್ರೈಸ್ ಸರ್?
ಹದಿನೆಂಟುವರೆ ಹೇಳ್ತಾ ಇದೀವಿ, ಹದಿನೆಂಟು ಲಕ್ಷ ಫೈನಲ್ ಕೊಡ್ತೀವಿ.
ಓಕೆ ಸರ್, ಹದಿನೆಂಟುವರೆ ಹೇಳ್ತಾ ಇದ್ರೆ ಸ್ನೇಹಿತರೆ, ಹದಿನೆಂಟು ಲಕ್ಷ ಫೈನಲ್ ಆಗುತ್ತೆ. ಗಾಡಿ ನೋಡ್ಬೋದು, ತುಂಬಾ ನೀಟಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ನೋಡಿ, ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಇರುತ್ತೆ, ಆಮೇಲೆ ವಿಡಿಯೋದಲ್ಲೂ ಬರ್ತಾ ಇರುತ್ತೆ. ಓಕೆ ಸರ್, ಇನ್ನೊಂದು Ertiga C N G.
Ertiga C N G two thousand twenty two model ಇದು.
Twenty two ಮಾಡಲು.
ಹೌದು, petrol with C N G, Z X I plus top end vehicle, blue colour, single owner, ಓಡಿರೋದೇ ನಿಮಗೆ ನಲವತ್ತೆಂಟು ಸಾವಿರ ಓಡಿದೆ.
Okay ಓಕೆ
ವೆಹಿಕಲ್ ವೆಲ್ ಮೇಂಟೆನೆನ್ಸ್ ಅಲ್ಲಿ ಗಾಡಿ ಇದೆ. ಫುಲ್ಲಿ ಟಾಪ್ ಎಂಡ್ ವೆಹಿಕಲ್ ಇದು.
ಓಕೆ, ಇದು ಸಹ ಏಟ್ ಸೀಟರ್ ಸ್ನೇಹಿತರೆ. Z X I optional C N G ಅಲ್ಲ ಸರ್ ಇದು?
ಹೌದು, ಫುಲ್ ಟಾಪ್ ಎಂಡ್ ಇದು. ಶೋರೂಮ್ ಇಂದಾನೆ ಬರುತ್ತೆ C N G
ಸರ್, ಮೈಲೇಜ್ ಒಂದು thirty kilometre per litre ಬರುತ್ತೆ ಇದು. Petrol cum C N G vehicle ನೋಡ್ಬೋದು ನೀವು, ಗಾಡಿ ತುಂಬಾ ನೀಟ್ ಇದೆ.
vehicle. Final to ಫೈನಲ್ ಹದಿಮೂರುವರೆ ಹೇಳ್ತಾ ಇದೀವಿ.
Okay sir.
Final to final ಈ ಯುಗಾದಿ ಆಫರ್, ಯಾರು ಬಂದ್ರೆ ಬೆಸ್ಟ್ ಪ್ರೈಸ್ ಹನ್ನೊಂದು ಲಕ್ಷ ಎಂಬತ್ತೈದು ಸಾವಿರ ಗಾಡಿ ಕೊಟ್ಬಿಡ್ತಾರೆ.
ಹಾ ಹಾ ಹ್ಮ್ ಹನ್ನೊಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ Ertiga C N G twenty two model Z X optional, ಅದು ಐವತ್ತು ಸಾವಿರ ಓಡಿರೋ ಗಾಡಿ.
ಹೌದು, full top end. ಹೌದು, ತುಂಬಾ ನೀಟ್ ಇದೆ ಗಾಡಿ.
ತುಂಬಾ ನೀಟ್ ಇದೆ ಸ್ನೇಹಿತರೆ, ನೀವು ನೋಡ್ಬೋದು. ಇಂಟೀರಿಯರ್ ಎಕ್ಸ್ಟೀರಿಯರ್ ಎಲ್ಲ ತುಂಬಾ ನೀಟ್ ಇದೆ. ಆಮೇಲೆ ಆಂಟಿಕ್ ಕಲರ್ ಅಂತಾನೆ ಹೇಳ್ಬೋದು.